ನಮಸ್ಕಾರ ವೀಕ್ಷಕರೇ, Shrama Kumar ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.
ಸ್ನೇಹಿತರೆ, ನಾನಿವತ್ತು ನಿಮಗೆ ತಿಳಿಸೋಕೆ ಹೊರಟಿರೋದು ಸೀಲಿಂಗ್ ಡಿಸೈನ್ ಮಾಡುವಂತಹ ಸುಲಭ ವಿಧಾನವನ್ನು. ಇಲ್ಲಿ ನೋಡಿ, ನಮ್ಮ ಬಿಲಣ್ಣವರು ಸೀಲಿಂಗ್ ಡಿಸೈನ್ ಮಾಡ್ತಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಸಿಂಪಲ್ಲಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಸ್ನೇಹಿತರೆ, ಸೆಂಟ್ರಿಂಗ್ ಮೇಲೆ ನಾವು ಯಾವ ಡಿಸೈನ್ನ ಮಾಡ್ಲಿಕ್ಕೆ ಹೊರಟಿದ್ದೀವಿ ಅದರದ್ದು ಮಾರ್ಕ್ ಹಾಕೋಬೇಕು. ಅದನ್ನು ನೀಟಾಗಿ ಮಾರ್ಕ್ ಹಾಕೋಬೇಕು. ಮಟ್ಕೋಲಿ ಸಹಾಯ ತಗೊಂಡು, ಅಂದರೆ ಏರುಪೇರಾಗಲ್ಲ. ಆಗ ಅದನ್ನು ಮಾರ್ಕ್ ಹಾಕೊಂಡ್ಮೇಲೆ ಗಾರೆನ ಹಾಕ್ಕೊಂಡು ಅದ್ರ ಮೇಲೆ ಇಟ್ಕೆನ ಜೋಡಿಸ್ತಾ ಹೋಗ್ಬೇಕು. ಇಟ್ಕೆನೆಲ್ಲ ಜೋಡಿಸಾದ್ಮೇಲೆ ನೋಡಿ ಈ ರೀತಿ ಬರುತ್ತೆ ಸೇಪು. ಅಂದರೆ ನೀವು ಯಾವ್ಯಾವ ಡಿಸೈನ್ ಮಾಡ್ತೀರಾ ಆ ಡಿಸೈನ್ದು ಸೇಪ್ ಬರುತ್ತೆ. ಇಲ್ಲಿ ಬಿಲ್ಲಣ್ಣ ಮಾಡಿರೋದು ಈ ಡಿಸೈನು. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಸೇಪ್ ಬಂದಿದೆ. ಅದಾದಮೇಲೆ ಸಪ್ಪೆಗಾರೆನ ಸ್ನೇಹಿತರೆ ಅದರೊಳಗೆ ಹಾಕಿ ಪ್ಯಾಚ್ ಮಾಡಬೇಕು. ಆ ಇಟ್ಕೆ ಏನಿದೆ ಸಪ್ಪೆಗಾರೆನ ಹಾಕಬೇಕು ಅಂದರೆ ನಾವೇನು ಇಟ್ಕೆನ ಆ ಡಿಸೈನ್ ತಕ್ಕಂಗೆ ಜೋಡಿಸಿರ್ತೀವಿ, ಆ ಇಟ್ಕೆ ಸಂಧಿಗಳಿಗೆ ಸಪ್ಪೆಗಾರೆನ ಹಾಕಿ ಕ್ಲೀನಾಗಿ ಅದನ್ನು ಪ್ಯಾಚ್ ಮಾಡಬೇಕು ಸ್ನೇಹಿತರೆ. ಆ ಪ್ಯಾಚ್ ಮಾಡಾದ್ಮೇಲೆ ನೋಡಿ ಈ ಥರ ಬರುತ್ತೆ. ಅದಾದ ಮೇಲೆ ಡಸ್ಟನ್ನು ಮೇಲೆ ಅಂಡಬೇಕು. ಡಸ್ಟನ್ನು ಅಂಡಿ ಮತ್ತೆ ಸಪ್ಪೆಗಾರೆನ ಅದಕ್ಕೆ ಹಾಕಬೇಕು. ಅದನ್ನು ನಮ್ಮ ಋತಿಕ್ ಅವರು ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ ನೋಡಿ. ಸಪ್ಪೆಗಾರೆನ ಮೇಲೆ ಹಾಕಿದ್ಮೇಲೆ ಎಷ್ಟು ನೀಟಾಗಿ ಫಿನಿಶಿಂಗ್ ಬರ್ತಿದೆ. ಬಿಲ್ಲಣ್ಣವರು ಅದನ್ನು ಫಿನಿಶಿಂಗ್ ಕೊಡ್ತಿದ್ದಾರೆ ನೀಟಾಗಿ. ಸಪ್ಪೆಗಾರಿನಲ್ಲಿ ಫಿನಿಶಿಂಗ್ ಕೊಟ್ಟಾದಮೇಲೆ ಸ್ನೇಹಿತರೆ, ಅದು ಒಣಗಿದ ನಂತರ ತೊಪ್ಪೆನ ಕಳಿಸಿ ಈ ರೀತಿಯಲ್ಲಿ ಅದನ್ನು ಸವರಬೇಕು. ನೋಡಿ, ಋತಿಕ್ ನೀಟಾಗಿ ಸವರ್ತಿದ್ದಾರಲ್ಲ, ಆ ರೀತಿ ಸವ ಸವರೋದು. ಏನು ಕಾರಣಕ್ಕೆ ಸವರೋದು ಅಂತ ಅಂದರೆ, ನಾವು ಕಾಂಕ್ರೀಟ್ ಎಲ್ಲ ಹಾಕಾದ್ಮೇಲೆ ನಾವು ಸೀಲಿಂಗ್ ಮಾಡಬೇಕಾದ್ರೆ ಅದ್ರ ಸೆಂಟ್ರಿಂಗ್ ಎಲ್ಲ ಬಿಚ್ಚಿದ ಮೇಲೆ ಆ ಇಟ್ಕೆಗಳು ನಾವೇನು ಹಾಕಿದ್ದೀವಿ, ಸಪ್ಪೆಗಾರ ಹಾಕಿರೋದ್ರಿಂದ ಅದು ಕಚ್ಕೊಂಡಿರುತ್ತೆ, ಅದು ಸುಲಭಕ್ಕೆ ಬೀಳಲ್ಲ. ಅದು ನಮಗೆ ಕೆಲಸದವ್ರಿಗೆ ಪಾಪ ತುಂಬಾ ಹಿಂಸೆ ಆಗೋಯ್ತದೆ ಅದು ಹೊಡೆಯೋದು. ಆದರೆ ಹಿಂಗೆ ನೀಟಾಗಿ ತೊಪ್ಪೆನ ಕಲ್ಸಿ ಹಾಕಿದಾಗ ಏನಾಗುತ್ತೆ, ಸುಲಭವಾಗಿ ಬಂದ್ಬಿಡುತ್ತೆ ಅದು. ಆಗ ಆ ಡಿಸೈನ್ ಅಷ್ಟೇ ನೀಟಾಗಿ ಪ್ಯಾಚ್ ಆಗಿರುತ್ತೆ ಕಾಂಕ್ರೀಟ್ ಜೊತೆಯಲ್ಲಿ. ಹಾಗಾಗಿ ತೊಪ್ಪೆನ ಮೆತ್ತೋದು ತುಂಬಾ ಅವಶ್ಯಕತೆ ಇರ್ತದೆ ಸ್ನೇಹಿತರೆ. ಇದು ಸ್ನೇಹಿತರೆ ಸೀಲಿಂಗ್ ಡಿಸೈನ್ ಮಾಡುವ ಸುಲಭ ವಿಧಾನ. ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.